Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಮಂಗಳವಾರದ ಎಪಿಸೋಡಿನ ರಿವ್ಯೂ ಇದು. ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸಖತ್ತಾಗಿತ್ತು, ನೆಕ್ಸ್ಟ್ ಲೆವೆಲಲ್ಲಿತ್ತು ಎಪಿಸೋಡು. ಯಾರ್ಯಾರೆಲ್ಲ ಮಂಗಳವಾರದ ಎಪಿಸೋಡ್ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿತ್ತು ಎಪಿಸೋಡು. ಅದರಲ್ಲೂ ಕೂಡ ಎಪಿಸೋಡಲ್ಲಿ ಆಯಿತಾ ನಾಮಿನೇಷನ್ ಪ್ರಕ್ರಿಯೆ ನೆಕ್ಸ್ಟ್ ಲೆವೆಲ್ಲು. ಅದಲ್ಲದೆ ಆಯಿತಾ ನಮ್ಮ ರಕ್ಷಿತನ ಡ್ಯಾನ್ಸ್ ಅಂತೂ ಓ my goodness, ಏನು ಎನರ್ಜಿ, ಏನು ಸ್ಟೆಪ್ಪು, ಡಿಟ್ಟೋ ಡಿಟ್ಟೋ. ಅಂದರೆ ಆಪ್ತಮಿತ್ರ ಮೂವಿಯಲ್ಲಿ ನಮ್ಮ ಸೌಂದರ್ಯ ಅವರು ಹೇಗೆ ಡ್ಯಾನ್ಸ್ ಮಾಡಿದ್ರು ಅದೇ ರೀತಿ rakshitha dance ಮಾಡಿದ್ಲು. ಒಳ್ಳೆ ಎನರ್ಜಿ ಇದೆ ರಕ್ಷಿತನಿಗೆ, ನೆಕ್ಸ್ಟ್ ಲೆವೆಲ್. ಓಕೆ, ಟಾಪಿಕ್ಕಿಗೆ ಬರೋಣ ಆಯಿತಾ. ನಾಮಿನೇಷನ್ ಪ್ರಕ್ರಿಯೆ ಅನ್ನೋದು ಆಯಿತಾ ಬಿಗ್ ಬಾಸ್ ಅವರು ನಮ್ಮ ಕ್ಯಾಪ್ಟನ್ ಆದಂತಹ ಗಿಲ್ಲಿ ಅವರಿಗೆ ಕೊಟ್ಟಿದ್ದಾರೆ, ಸರಿಯಾ? ನಾನು ಇದನ್ನ ನೀವು ಹೆಂಗ್ ತಿಳ್ಕೊಂತಿರೋ ಗೊತ್ತಿಲ್ಲ, ನನಗೆ ಗಿಲ್ಲಿ ಯಾಕೋ ಅವನ ಟ್ರ್ಯಾಕ್ನ ಬದಲಾಯಿಸಿದ ಅನ್ನಿಸ್ತಾ ಇದೆ. ಇಷ್ಟು ದಿನ ನೋಡ್ಕೊಂಡು ಬಂದಂತಹ ಗಿಲ್ಲಿ ಇವತ್ತು ಏಕಾಏಕಿ ಆಯ್ತಾ ಅವನು ನನಗೆ ಯಾಕೋ ಬೇರೆ ಥರ ಕಾಣಿಸೋಕ್ಕೆ ಸ್ಟಾರ್ಟ್ ಆದ. ಯಾಕೆಂದರೆ ಇಷ್ಟು ದಿನ ನಮಗೆ ಗಿಲ್ಲಿ ಅಂತಂದರೆ ಒಂದು ಎಂಟರ್ಟೈನರ್ ಅಂತ ಕಾಣಿಸ್ತಾ ಇದ್ದ, ಗಿಲ್ಲಿ ಅಂತಂದರೆ ಆಯಿತಾ ಎಲ್ಲರೂ ಇಷ್ಟಪಡುವಂತಹ ವ್ಯಕ್ತಿ ಅನ್ನೋ ರೀತಿ ಕಾಣಿಸ್ತಾ ಇದ್ದ. ಬಟ್ ನನಗೆ ಇವತ್ತಿನ ಎಪಿಸೋಡಲ್ಲಿ ಗಿಲ್ಲಿ ಕಾವ್ಯಗೋಸ್ಕರವಾಗಿ ಇಷ್ಟು ಕೆಳಗಿಳಿದ್ರ ಅನ್ನಿಸ್ತು ನನಗೆ. ಯಾಕೆ ಅಂತಂದರೆ ಓಕೆ, ಕಾವ್ಯನ ಹತ್ರ ಒಂದು ಫ್ರೆಂಡ್ಶಿಪ್ ಇರ್ಬೋದು ಆಯಿತಾ, ಒಂದು ಒಳ್ಳೆ ಬಾಂಡಿಂಗ್ ಇರ್ಬೋದು, ಅದು ಎಲ್ಲದೂ ಓಕೆ, ನಾನು ಅದು ಯಾವುದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ನಾಮಿನೇಷನ್ ಅನ್ನೋ ಒಂದು ಪ್ರಕ್ರಿಯೆ ಏನಿದೆ ಅದು ಒಂದು ಸಹಜ ಪ್ರಕ್ರಿಯೆ. ಈಗ ಕಾವ್ಯನ ಗಿಲ್ಲಿ ನಟ ನಾಮಿನೇಟ್ ಮಾಡಿದ ತಕ್ಷಣನೇ ಕಾವ್ಯ ಏನಾದರೂ ಗಿಲ್ಲಿನ ಮಾತನಾಡ್ಸೋದು ಬಿಟ್ಟಿರೋಳ, ಇಲ್ಲ ಗಿಲ್ಲಿಯಿಂದ ಕಾವ್ಯ ದೂರ ಆಗಿರೋಳ, ಇದೇನು ಲಾಜಿಕ್ ಇದು ಆಯಿತಾ? ನಿಜವಾಗ್ಲೂ ಇಷ್ಟು ದಿನ ಆಯಿತಾ ಗಿಲ್ಲಿಗೆ ಕಾವ್ಯ ಬಕೆಟ್ ಹಿಡಿತಿದ್ದಾಳೆ ಬಕೆಟ್ ಹಿಡಿತಿದ್ದಾಳೆ ಅಂತ ಇದ್ದು, ನನಗೆ ಇವತ್ತು ನೋಡಿದ್ರಲ್ಲಿ ಗಿಲ್ಲಿನೇ ಕಾವ್ಯಗೆ ಬಕೆಟೆಲ್ಲ ಸಿಂಟ್ಯಾಂಕ್ ಹಿಡಿತಿದ್ದಾನೆ ಅಂತ ಅನ್ನಿಸ್ಬಿಡ್ತು. ಯಾಕೆಂತಂದರೆ ಒಂದು ಸಹಜ ಪ್ರಕ್ರಿಯೆ, ಅವನು ಕ್ಯಾಪ್ಟನ್ ಆಗಿದ್ದಾನೆ, ಕ್ಯಾಪ್ಟನ್ನು ಕ್ಯಾಪ್ಟನ್ ಥರ ನಡ್ಕೋಬೇಕು. ಅದು ಬಿಟ್ಟು ಸಿಲ್ಲಿ ಸಿಲ್ಲಿಯಾಗಿ ಆಡ್ಕೊಂಡು ಸಿಲ್ಲಿ ಸಿಲ್ಲಿಯಾಗಿ ಮಾಡಿದ್ದಿದೆಯಲ್ಲ, ನಿಜವಾಗ್ಲೂ ಅದು ನನಗೆ ಇಷ್ಟನೇ ಆಗಲಿಲ್ಲ. ಯಾಕೆಂತಂದರೆ ನೋಡಿ, ಕಾವ್ಯ ಯಾರ ಜೊತೆ ನಿಂತರೂ ಕೂಡ ಕಾವ್ಯ ಕೊಟ್ಟಂತಹ ರೀಸನ್ ಸರಿ ಇಲ್ಲ ಅಂತೇಳಿ ಕಾವ್ಯನ ಸೇಫ್ ಮಾಡೋದು ಎಷ್ಟು ಸರಿ? ಇಲ್ಲಿ ಫೇವರಿಸಮ್ ಅನ್ನೋದು ಗಿಲ್ಲಿ ಮಾಡಿದ್ದು ಎದ್ದು ಕಾಣ್ತಾ ಇದೆ. ನಿಜವಾಗ್ಲೂ ಗಿಲ್ಲಿ ಅವನ ಗುಂಡಿನ ಅವನೇ ತೋಡ್ಕೊಂಡ. ಬಿಗ್ ಬಾಸ್ ಅವರು ಎಣೆದ ಬಲೆಯಲ್ಲಿ, ಅಂದ್ರೆ ಬಿಗ್ ಬಾಸ್ ಬೀಸಿದ ಬಲೆಯಲ್ಲಿ ಆಯ್ತಾ ಗಿಲ್ಲಿ ಬಿದ್ದ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅವರು ಇದೇ ಕಾರಣಕ್ಕೋಸ್ಕರವಾಗಿ ಗಿಲ್ಲಿಗೆ ಅವರು ನೋಡಿ ಕ್ಯಾಪ್ಟನ್ಸಿ ಕೊಟ್ಟು ಒಂದು ನಾಮಿನೇಷನ್ ಪ್ರಕ್ರಿಯೆನ ಅವನ ಕೈಗೆ ಕೊಟ್ಟಿದ್ದಾರೆ ಅಂದಾಗ ಅವನು ಅರ್ಥ ಮಾಡ್ಕೋಬೇಕಿತ್ತು ಇಲ್ಲಿ ಏನೋ ಸಂಚಿದೆ ಅಂತ. ಬಟ್ ಬಿಗ್ ಬಾಸ್ ಅವ್ರು ಬೀಸಿದ ಬೆಲೆಗೆ ಗಿಲ್ಲಿ ದಬಾಕಂಡ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅವನು ಕಾವ್ಯನ ನಾಮಿನೇಟ್ ಮಾಡಿದ್ದಿದ್ರೆ ನಿಜವಾಗ್ಲೂ ಕೂಡ ಅವನಿಗೆ ಆಗ್ತಿದ್ದಂಥ ಲಾಸ್ ಏನು?
ಹ್ಮ್ ಆದರೆ ಕಾವ್ಯನ ಸೇವ್ ಮಾಡೋಕ್ಕೋಸ್ಕರವಾಗಿ ನಿಜವಾಗ್ಲೂ ಕೂಡ ಅವನು ಮಾಡಿದಂತಹ ಆಯಿತಾ ಸೇಫ್ ಗೇಮು ಆಯಿತಾ, ಅವ್ನು ಮಾಡಿದಂಥ ಫೇವರಿಸಮ್ಮು ಎದ್ದು ಕಾಣ್ತಾ ಇತ್ತು ನಿಜವಾಗ್ಲೂ ಆಯಿತಾ. ಈ ಕಾವ್ಯ ಅನ್ನೋ ಒಂದು ಹೆಸರಿಂದನೇ ಗಿಲ್ಲಿ ಇವತ್ತು ಆಯಿತಾ ವಿನ್ನಿಂಗ್ ಚಾನ್ಸನ್ನು ಕಳ್ಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ತುಂಬ ಜನ ಬಂದ್ಬಿಟ್ಟು ಇಲ್ಲಿ ಕಮೆಂಟಲ್ಲಿ ಗಿಲ್ಲಿನೇ ವಿನ್ನರ್ ಗಿಲ್ಲಿನೇ ವಿನ್ನರು ಅಂತ ಹೇಳಿ ಹೇಳ್ತಾ ಇದ್ದೀರಾ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಗಿಲ್ಲಿ ವಿನ್ನಿಂಗ್ ಚಾನ್ಸ್ನ ಕಳ್ಕೊಂಡ ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಸತ್ಯ. ಇದು ನೀವು ನಂಬ್ತಿರೋ ಬಿಡ್ತಿರೋ, ನೀವು ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ನಾನು ಏನೂ ಆಗಬೇಕಾಗಿಲ್ಲ ಆಯಿತಾ. ಈಗ ಗಿಲ್ಲಿ ಎದ್ ಗೆದ್ದರೆ ನಮಗೇನು ಕೊಡಲ್ಲ, ಅವ್ನು ಸೋತ್ರೆ ನಮಗೇನು ಕೊಡಲ್ಲ, ಸರಿ? ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವಾಗ ಟಾಕ್ ಹಾಗೇ ನಡೀತಾ ಇದೆ. ಯಾಕೆ ಅಂತಂದರೆ ರಾಯರು ಕುದುರೆ ಕತ್ತೆ ಆಯಿತು ಅನ್ನೋದು ಒಂದು ಗಾದೆ ಇದೆ ಆಯಿತಾ. ಬರ್ತಾ ಬರ್ತಾ ರಾಯರು ಕುದುರೆ ಕತ್ತೆ ಆಯ್ತಂತೆ. ಗಿಲ್ಲಿ ಸೇಮ್ ಆಯಿತಾ, ರಾಯರು ಕುದುರೆ ಕತ್ತೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀವು ಏನು ಅಂದ್ಕೊಂಡಿದ್ರಿ ಗಿಲ್ಲಿ ಆಯಿತಾ ಅವನು ವಿನ್ ಆಗ್ತಾನೆ ವಿನ್ ಆಗ್ತಾನೆ ವಿನ್ ಆಗ್ತಾನೆ ಅಂತ. ಗಿಲ್ಲಿಗೆ ವಿನ್ ಆಗೋದು ಬೇಕಾಗಿಲ್ಲ, ಗಿಲ್ಲಿಗೆ ವಿನ್ ಆಗೋದು ಬೇಕಾಗಿಲ್ಲ, ಕಾವ್ಯನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೇವ್ ಮಾಡೋದು ಬೇಕಾಗಿರೋದು ಆಯ್ತಾ. ಇದು ಎಷ್ಟು ಸಿಲ್ಲಿ ಗೊತ್ತಾ ಇದು. ಇದು ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ನಮ್ಮ ಗಿಲ್ಲಿ ಮಾಡಿದ್ದು ದೊಡ್ಡ ತಪ್ಪು. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಆಯಿತಾ ಇದು ಎಲ್ಲದಕ್ಕೂ ಗಿಲ್ಲಿ ತಲೆ ತಗ್ಗಿಸ್ಬೇಕಾಗುತ್ತೆ. ಇದು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅವರೇ ಗಿಲ್ಲಿನ ಆಯಿತಾ ಒಂದು ಲೆಕ್ಕಕ್ಕೆ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ವಾರ ನಿಜವಾಗ್ಲೂ ಗಿಲ್ಲಿನ ಎಷ್ಟು ಅವನನ್ನ ಅವನು ವ್ಯಕ್ತಿತ್ವನ ಹಂಗೆ ಹೊರಗಡೆ ಇಟ್ಟರು ಅಂತಲೇ ಹೇಳ್ಬೋದು. ಅಂದರೆ ಅವನು ಓಕೆ, ಕಾವ್ಯನಿಗೆ ಒಂದು ಫ್ರೆಂಡ್ಶಿಪ್ ಇದೆ, ಅದೆಲ್ಲದೂ ಓಕೆ, ಬಟ್ ಜಸ್ಟೇ ಒಂದು ನಾಮಿನೇಷನ್ ಪ್ರಕ್ರಿಯೆನ ನೀನು ಅದನ್ನ ಕರೆಕ್ಟಾಗಿ ನಡೆಸಲಿಲ್ಲ ಅಂತಂದರೆ ನೀನು ಯಾವ ಸೀಮೆ ಕ್ಯಾಪ್ಟನ್ನು ನೀನು? ಹಾಗಾದರೆ ನೀನು ನೀನು ಗೆಲ್ಲಕ್ಕೆ ಬಂದಿಲ್ಲ ಅಂದರೆ ಇಲ್ಲಿ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ಗಿಲ್ಲಿ ಅವ್ನು ಗೆಲ್ಲಕ್ಕೆ ಬಂದಿಲ್ಲ, ಅವ್ನು ಬಂದಿರೋದು ಕಾವ್ಯನ ವಿನ್ ಮಾಡ್ಸೋಕ್ಕೆ. ಇದರಲ್ಲೇ ಗೊತ್ತಾಗುತ್ತಲ್ವಾ? ಹ್ಞೂ ಏಕೆ ಅಂತಂದರೆ ಎಲ್ಲ ಹೊರಗಡೆ ಇರುವಂತಹ ಅಷ್ಟು ಫ್ಯಾನ್ಸು ಗಿಲ್ಲಿ ವಿನ್ ಆಗಲಿ ಗಿಲ್ಲಿ ವಿನ್ ಆಗಲಿ ಅಂತೇಳಿ ಓಟ್ ಹಾಕ್ತಾ ಇದ್ದರೆ ಅವನು ಕಾವ್ಯನ ವಿನ್ ಮಾಡೋಕ್ಕೆ ರೆಡಿ ಇದ್ದಾನೆ. ಇದು ಇದು ಇದೆಲ್ಲ ನೋಡ್ಬಿಟ್ರೆ ಗಿಲ್ಲಿ ನಿಜವಾಗ್ಲೂ ಗಿಲ್ಲಿ ನಿನ್ನನ್ನು ನೀನೇ ಆಯಿತಾ ಗುಂಡಿ ತೋಡ್ಕೊಂಡು ನೀನೇ ಅದರೊಳಗಡೆ ಮಲ್ಕೊಂಡು ಮಣ್ಣು ಹಾಕೊಂಡೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಏನೂ ಮಾತನಾಡೋಕ್ಕಿಲ್ಲ. ಬಟ್ rakshitha ತುಂಬ ಇಂಟೆಲಿಜೆಂಟಾಗಿ, ತುಂಬ ಆಯಿತಾ ಸ್ಮಾರ್ಟಾಗಿ ಆಯಿತಾ ಮೂರು ಬಾವುಟಗಳನ್ನು ಅವಳೇ ಕಲೆಕ್ಟ್ ಮಾಡಿಕೊಂಡು ನಾಮಿನೇಷನ್ನಿಂದ ಪಾರಾಗಿದ್ದಾಳೆ. ಪ್ರತಿ ವೀಕು ನಾಮಿನೇಟ್ ಆದಾಗ rakshitha, ನಾವಂತೂ ಕೂಡ ಆಯಿತಾ ಛೇ ಪ್ರತಿ ವೀಕು ನಾಮಿನೇಟ್ ಆಗ್ತಾ ಇದೆಯಲ್ಲ ಹುಡುಗಿ ಅಂತ ಇದ್ದು, ಬಟ್ ತುಂಬ ಸ್ಮಾರ್ಟಾಗಿ ಗೇಮ್ ಆಡಿ, ಗೇಮ್ ಮಾತ್ರ ರಕ್ಷಿತಂದು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಮೂರು ಬಾವುಟಗಳನ್ನು ಅವಳೇ ಕಲೆಕ್ಟ್ ಮಾಡ್ಕೊಂಡು ಮೂರು ಸರಿ ನಾಮಿನೇಟ್ ಮಾಡುವಂತಹ ಒಂದು ಅಧಿಕಾರ ಕೂಡ ಅವಳಿಗೆ ಸಿಕ್ತು. ಅವಳು ಆಯಿತಾ ನಾಮಿನೇಟ್ ಮಾಡಿದ್ಲು. ಆದರೆ ಎಷ್ಟೇ ಕಾರಣ ಅವಳೇ ಹೇಳ್ತಾಳೆ rakshitha, ಕಾವ್ಯನ್ಗೆ ಎಷ್ಟೇ ಕಾರಣ ಕೊಟ್ರು ಕೂಡ ಆಯಿತಾ ಗಿಲ್ಲಿ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇಲ್ಲ ಅಂತಂದರೆ ಯಾರೇನು ಮಾಡೋಕ್ಕಾಗುತ್ತೆ?
ಹ್ಮ್ ಇವತ್ತು ನಾಮಿನೇಟ್ ಆದವರು ಯಾರ್ಯಾರಪ್ಪ ಅಂತ ನೋಡೋದಾದರೆ ಅಶ್ವಿನಿ ಗೌಡ, ಧ್ರುವಂತ್, ರಾಶಿಕಾ, ಸ್ಪಂದನ, ಧನುಷ್ ಗೌಡ, ಆಯಿತಾ? ಇಷ್ಟು ಜನ. ಆಮೇಲೆ ರಘು ಅವರು, ಆಯಿತಾ? ಇಷ್ಟು ಜನ ನಾಮಿನೇಟ್ ಆದರು, ಆಯಿತಾ? ನನಗೆ ಇಲ್ಲಿ ಹಾಂ ರಘು ಅವರಾಗಿಲ್ಲ, ಇಷ್ಟು ಜನ ನಾಮಿನೇಟ್ ಆದರು. ಇವರು ನಾಮಿನೇಟ್ ಆದಾಗ ನನಗೆ ಒಂದು ಅನಿಸಿದ್ದೇನು ಗೊತ್ತಾ, ಈ ಈ ಏನು ಈ ನಾಮಿನೇಷನ್ ಲೀಸ್ಟ್ ಇದೆಯಲ್ವಾ, ಇದ್ರಲ್ಲಿ ಒಂದು ವಿಕೆಟ್ ಹೋಗೋದಂತೂ ಸತ್ಯ. ಈ ವೀಕ್ ಆದರೂ ಸ್ಪಂದನನ್ನ ಕಳಿಸ್ತಾರ ಅಂತ ನೋಡೋದಾದ್ರೆ ಯಾಕೋ ಸ್ಪಂದನನ್ನ ಕ್ಯಾಪ್ಟನ್ ಮಾಡ್ತಾರೇನೋ ಅನ್ಸೋ ರೀತಿ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ನನಗೆ ಈ ಸ್ಪಂದನ ಅನ್ನೋ ಒಂದು ಕ್ಯಾಂಡಿಡೇಟನ್ನ ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಳಕ್ಕೆ ನೋಡ್ತಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸ್ಪಂದನ ವೇಸ್ಟು, ಅಂದರೆ ಮಿಚ್ಚರ್ ತಿನ್ನೋದು ಬಿಟ್ರೆ ಬೇರೆ ಏನು ಮಾಡಲ್ಲ. ಅದು ಇದ್ದಕ್ಕಿದ್ದಂತೆ ನಿನ್ನೆ ರಕ್ಷಿತನ ಜೊತೆ ನಾಮಿನೇಷನ್ ಪ್ರಕ್ರಿಯೆ ಆದಮೇಲೆ ರಕ್ಷಿತನ ಜೊತೆ ಜಗಳ ಮಾಡ್ತಾ ಇದ್ರು. ಅದು ಯಾಕೋ ಗೊತ್ತಿಲ್ಲ, ಸುಮ್ಮನೆ ಒಂದು ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರ ಅಂತ ಅನ್ನಿಸ್ತು ನನಗೆ. It's okay, ನೋಡೋಣ. ಏಕೆಂದರೆ ಕಲರ್ಸ್ ಅವರ ಒಂದು ದತ್ತು ಪುತ್ರಿಯನ್ನ ಇನ್ನೂ ಎಷ್ಟು ದಿನ ಇದೇ ಥರ ಸೇವ್ ಮಾಡ್ಕೊಂಡು ಬರ್ತಾರೆ ಅನ್ನೋದನ್ನ. ಅದಾದಮೇಲೆ ಒಂದು ಏನಪ್ಪ ಕ್ಯಾಪ್ಟನ್ಸಿ ಟಾಸ್ಕು ರಾಜ ರಾಣಿ ಮಾಡ್ತಾರೆ ನಮ್ಮ ಅಶ್ವಿನಿ ಗೌಡ ರಾಣಿ, ನಮ್ಮ ಗಿಲ್ಲಿ ನಟ ರಾಜ ಅಂತೇಳಿ. ಅಂದ್ರೆ ಕ್ಯಾಪ್ಟನ್ಸಿಗೆ ನೇರವಾಗಿ ಆಯ್ಕೆ ಆಗ್ತಾರೆ. ಒಂದು ಕ್ಯಾಪ್ಟನ್ಸಿ ಗೇಮ್ ನಡೆಯುತ್ತೆ. ಆ ಹುಡುಗಿಯರ ಕ್ಯಾಪ್ಟನ್ಸಿ ಗೇಮಲ್ಲಿ rakshitha ಒಂದು ಪ್ಲ್ಯಾನ್ ಮಾಡ್ತಾಳೆ ಗುರು, ಅದು ನೆಕ್ಸ್ಟ್ ಲೆವೆಲ್. ಅದು ರಕ್ಷಿತನ ಗೇಮ್ ಇದೆಯಲ್ಲ, ಟಚ್ ಮಾಡೋಕ್ಕೂ ಯಾರ ಕೈಲೂ ಆಗಲ್ಲ. ಅಂದರೆ ಅವಳು ನಾನು ಹೆಂಗೂ ನೀರು ತುಂಬಿಸಿದ್ರೆ ಈ ಮೂರು ಜನ ನಾನು ಬಿಡಲ್ಲ, ಅವಳಿಗೆ ಗೊತ್ತು, ರಾಶಿಕಾ, ಸ್ಪಂದನ, ಕಾವ್ಯ, ನಾನು ಹೆಂಗೇ ನೀರು ತುಂಬಿಸಿದ್ರು ಬಕೆಟಲ್ಲಿ ಇವ್ರು ಬಿಡಲ್ಲ, ಎಲ್ಲ ನೀರು ಚೆಲ್ತಾರೆ. ಹಂಗಾಗಿ ನಾನು ತುಂಬಿಸೋದೇ ಬೇಡ, ಇವರು ನೀರನ್ನ ಖಾಲಿ ಮಾಡೋಣ ಅಂತೇಳಿ ಅವಳು ಆಡಿದ ಗೇಮು, ಅವಳು ಮಾಡಿದಂತಹ ಒಂದು ಪ್ಲ್ಯಾನ್ ಏನಿದೆ ಸೂಪರ್ ಆಗಿತ್ತು. ಎಷ್ಟು ಆ ಮೂರು ಕಂಟೆಸ್ಟೆಂಟ್ ಜೊತೆಗೆ ಒಬ್ಳೇನೆ ಹೋರಾಡೋದು, ಆ ಮೂರು ಜನ ಕಂಟೆಸ್ಟೆಂಟ್ ಬಕೆಟಲ್ಲಿ ನೀರನ್ನು ಒಬ್ಳೇನೆ ಚೆಲ್ತಾ ಇದ್ಲು. ಗ್ರೇಟು. ನನಗಂತೂ ಸ್ವ್ಯಾಗ್ ಅನ್ನಿಸ್ತು. ಅಂದರೆ ರಕ್ಷಿತನ್ಗೆ ಗೇಮ್ ಅಂತ ಬಂದರೆ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡಿಸ್ತಾಳೆ, ಆಡ್ತಾಳೆ ಅಂತ ನನಗೆ ಅವಳಿಗೆ ಅವ್ಳಿಗೆ ಇಷ್ಟ ಆಯಿತು ನನಗೆ. ಆಮೇಲೆ ಅದನ್ನು ನೋಡಿದ್ಮೇಲೆ ಧ್ರುವ ಇವರು ಯಾರು ಧ್ರುವಂತು ಅಶ್ವಿನಿ ಗೌಡನೇ ಮಾತಾಡ್ಕೊಂತಾರೆ, rakshitha ಕರೆಕ್ಟಾಗಿ ಮಾಡ್ತಾಳೆ ಇವರಿಗೆ, ಅವಳು ಒಂದೊಂದ್ಸರಿ ಇವ್ರಿಗೆ ಕರೆಕ್ಟಾಗಿ ಮಾಡ್ತಾಳೆ, ಇವ್ರು ಬರೀ ಏನು ಬಾಯಿ ಅಷ್ಟೇ, ಕೈಯಲ್ಲಿ ಏನೂ ಆಗಲ್ಲ, rakshitha ನಿಜವಾಗ್ಲೂ ಅವಳು ಗೇಮ್ ಇದೆಯಲ್ಲ ಸಖತ್ತಾಗಿ ಆಡ್ತಾಳೆ ಅಂತ. ಆಮೇಲೆ ರಘು ಅವರು ಕೂಡ ಹೇಳಿದರು, ರಕ್ಷಿತನಿಗೆ ಎಲ್ಲಾದರೂ ಕನ್ನಡ ಕರೆಕ್ಟಾಗಿ ಬಂದಿದ್ದಿದ್ರೆ ಇವ್ರ ಬಾಯಿನೆಲ್ಲ ಮುಚ್ಚೋದಲ್ಲ, ಬಾಯಿ ಹೊಲ್ಗೆನೆ ಹಾಕಿರೋಳು ಅಂತ. ಖಂಡಿತವಾಗ್ಲೂ ನಾನು ಹೇಳ್ತಾ ಇದೀನಲ್ಲ, ರಕ್ಷಿತನಿಗೆ ಏನಾದರೂ ಒಂದು ಫ್ಲೂಯೆಂಟಾಗಿ ಕನ್ನಡ ಬಂದಿದ್ದಿದ್ರೆ ಆಯ್ತಾ, ಅವಳಿಗೆ ಲ್ಯಾಂಗ್ವೇಜ್ ಬೇರೆಯರೇ ಇಲ್ದಂಗೆ ಇದ್ದಿದ್ರೆ ನಿಜವಾಗ್ಲೂ ಈ ಸ್ಪಂದನ ಕಾವ್ಯ ಇವ್ರ ಬಾಯಿಗೆಲ್ಲ ಹೊಲಿಗೆ ಹಾಕಿರೋಳು, ಬರೀ ಬಾಯಿ ಮುಚ್ಚಿಸ್ತಾ ಇರಲಿಲ್ಲ, ಹೊಲಿಗೆ ಹಾಕಿರೋಳು, ನೀನು ಬಾಯೇ ಬಿಡ್ಬಾರ್ದು ಹಂಗೆ ಮಾಡಿರೋಳು. ಓಕೆ, ಇದು ಏನು ನೀರು ಸ್ಪಂದನ ಜಾಸ್ತಿ ಇದೆಯಾ ಕಾವಿನ ಜಾಸ್ತಿ ಇದೆಯಾ ಅಂತ ಒಂದು ಕಂಡಿಡಿಯೋ ಒಂದು ಇದರಲ್ಲಿ ನಮ್ಮ ಗಿಲ್ಲಿ ಸಿಲ್ಲಿಯಾಗಿ ಡ್ರಾಮಾ ಮಾಡಿದ್ದಿದೆಯಲ್ಲ, ಶಿಟ್, ಅದೇನೋ ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಂಗಾಗಿದೆ. ಅಂದರೆ ಒಂದು ಕ್ಯಾಪ್ಟನ್ ಆಗಿ, ಕ್ಯಾಪ್ಟನ್ ಒಂದು ಡಿಗ್ನಿಫೈ ಆಗಿ ಆಯಿತಾ, ಒಂದು ಓಕೆ ಅವ್ರಿಗೊಂದು ಇದು ಕೊಟ್ಟಿದ್ದಾರೆ ಅಂತಂದಾಗ, ಒಂದು ಪ್ರಕ್ರಿಯೆ ನಡೆಸ್ಕೊಡಕ್ಕೆ ಕೊಟ್ಟಿದ್ದಾರೆ ಅಂದರೆ ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು. ಅದು ಬಿಟ್ಟು ಮಕ್ಕಳ ಥರ ಮಾಡಿದ್ದು ನನಗೇನು ಇಷ್ಟ ಆಗಲಿಲ್ಲ. ತುಂಬಾ ಒಂಥರ ಗಿಲ್ಲಿ, ಗಿಲ್ಲಿಗೆ ಏನು ಗೊತ್ತಾ, ಕೊನೆಗೂ ಕೂಡ ಗಿಲ್ಲಿ ಇಲ್ಲ ನನಗೆ ಕಾವಿದ್ ಜಾಸ್ತಿ ಇದೆ ಅನ್ನಿಸ್ತಾ ಇದೆಯಲ್ಲ, ಕಾವಿದ್ ಜಾಸ್ತಿ ಇದೆ ಅನ್ನಿಸ್ತಾ ಇದೆಯಲ್ಲ, ಹಂಗೆ ಹಂಗೆ ಅವ್ನಿಗೆ ಮನಸ್ಸೇ ಇಲ್ಲ, ಅವನಿಗೆ ಕಾವ್ಯನ ಹೆಸರು ಹೇಳಕ್ ಮನಸ್ಸೇ ಇಲ್ಲ, ಮನಸ್ಸಿಲ್ಲದ ಮನಸ್ಸಲ್ಲಿ ಕಾವ್ಯನ ಹೆಸರು ಹೇಳ್ದ ಅಂತ ಅನ್ಬೋದು. ನಿಜವಾಗ್ಲೂ ಆಯ್ತಾ, ನನಗೆ ಹೇಳೋದಾದರೆ ಇಷ್ಟು ದಿನ ಗಿಲ್ಲಿ ಏನಾಗಿದ್ದ, ಈ ಒಂದೇ ಒಂದು ವೀಕಲ್ಲಿ ಏ ಗಿಲ್ಲಿನ ಬರೀ ಕಾವು ಕಾವು ಅನ್ನೋದು ಬಿಟ್ಟರೆ ಅವನು ಏನು ಬದನೆಕಾಯಿ ಮಾಡಲ್ಲ ಅನ್ನೋ ರೀತಿಗೆ ಜನಗಳ ಮೈಂಡ್ ಸೆಟ್ ಬಂದಿದೆ. ನಾನು ಇನ್ನೂ ಒಂದು ಹೇಳ್ತೀನಿ, ಯಾವಾಗಲೂ ಅಷ್ಟೇ ಬಿಗ್ ಬಾಸ್ ಅವರು ಆಯಿತಾ ಎಷ್ಟು ಟಿ ಆರ್ ಪಿ ತಗೋಬೇಕಷ್ಟು ಟಿ ಆರ್ ಪಿ ತಗೊಂಡು ಕೊನೆಗೆ ಗುಂಡಿಗೆ ತಳ್ತಾರೆ ಅಂತಾರಲ್ಲ, ಅದು ಗಿಲ್ಲಿ ವಿಷಯದಲ್ಲಿ ಅದೇ ಆಗಿರೋದು. ಡೇ ಒನ್ನಿಂದ one man show one man show one man show ಅಂತಿದ್ರು. ಈಗ ಗೊತ್ತಾಗ್ತಾ ಇದೆ ಅವ್ನು ಮಾಡಿದ್ದೇನೂ ಇಲ್ಲ, ಜಸ್ಟೇ ಕಾಮಿಡಿ ಮಾಡ್ಕೊಂಡು ಬಂದ, ಜಸ್ಟೇ ಅವ್ರಿವ್ರನ್ನ ಆಯಿತಾ ಫನ್ ಅನ್ನೋ ನೆಪದಲ್ಲಿ ಕಾಲೆಳಿತಾ ಬಂದ ಬಿಟ್ಟರೆ ಅವನು ಬರೀ ಕಾವಿನ್ಗೆ ಫೇವರಿಸಮ್ ಆಗಿದ್ದಾನೆ ಅನ್ನೋದು ಇದು ಒಂದೇ ವೀಕಲ್ಲಿ ನನಗೆ ಗೊತ್ತಾಗ್ತಾ ಇದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಗಿಲ್ಲಿ ನೀನು ತುಂಬ ರಾಂಗ್ ಮಾಡಿದೆ, ನನ್ನ ಬಿಗ್ ಬಾಸ್ ಬೀಸಿ ಬಲೆಯಲ್ಲಿ ಗಿಲ್ಲಿ ಬಿದ್ದ ಅಂತಲೇ ಹೇಳ್ಬೋದು. ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ಅವನು ಕಾವಿನ ನಾಮಿನೇಟ್ ಮಾಡಿದ್ದಿದ್ರೆ ಆಗೋದು ಏನಿತ್ತು? ಯಾಕೆ ಭವ್ಯಗೌಡ ತ್ರಿವಿಕ್ರಮ್ ಅಷ್ಟು ಜೊತೆಗಿದ್ರು ನಾಮಿನೇಟ್ ಮಾಡ್ಕೊಳ್ಳಿಲ್ವಾ? ಹನುಮಂತು ಮತ್ತೆ ನಮ್ಮ ಧನರಾಜು ನಿಮ್ಮೆಲ್ಲರಿಗೂ ಗೊತ್ತಲ್ಲ, ಆ ನಮ್ಮ ಧನು ಧನು ಮತ್ತು ಹನುಮಂತು ಅಷ್ಟು ಕ್ಲೋಸ್ ಆಗಿದ್ರು Bigg Boss Kannada season eleven ಅಲ್ಲಿ. ಬಟ್ ಅವ್ರು ಒಬ್ರಿಗೊಬ್ರಿಗೆ ನಾಮಿನೇಟ್ ಮಾಡ್ಕೊಂಡು, ನಾಮಿನೇಟ್ is ಜಸ್ಟೇ ಒಂದು ಪ್ರಕ್ರಿಯೆ, ಒಂದು ಒಬ್ರನ್ನ ಒಬ್ರು ನಾಮಿನೇಟ್ ಮಾಡಿದ ತಕ್ಷಣನೇ ಅಲ್ಲಿ ಆಗೋದೇನಿದೆ. ಹಾಗಾದ್ರೆ ಗಿಲ್ಲಿಗೆ ಭಯ ಇತ್ತ ರಕ್ಷಿತ ನಾಮಿನೇಟ್ ಮಾಡಿದ್ರೆ ರಕ್ಷಿತಾ ಹೊರಗಡೆ ಹೋಗ್ತಾಳೆ ಅಂತ ಭಯ, ಸಾರಿ ಕಾವ್ಯನ ನಾಮಿನೇಟ್ ಮಾಡಿದ್ರೆ ಕಾವ್ಯ ಹೊರಗಡೆ ಹೋಗ್ತಾಳೆ ಅಂತ ಗಿಲ್ಲಿಗೆ ಭಯ ಇತ್ತಂತ ಕಾಣುತ್ತೆ. ಅದಕ್ಕೆ ಫೇವರಿಸಮ್ ಅನ್ನೋ ನೆಪದಲ್ಲಿ ಕಾವ್ಯನ ಸೇಫ್ ಮಾಡಿದೆ. ಇದು ಅನ್ಫೇರ್ ಅಲ್ಲ, ಇದು ಟೋಟಲ್ ವರಿಂಗ್ ಅಂತಾನೆ ಹೇಳ್ಬೋದು, ಟೋಟಲ್ ವರಿಂಗ್. ಯಾಕೆಂತಂದ್ರೆ ಗಿಲ್ಲಿ ನಟ ಇಷ್ಟು ದಿನ ಕಾಪಾಡ್ಕೊಂಡು ಬಂದಿದ್ದ ಹೆಸರನ್ನ ಒಂದೇ ಒಂದು ಎಪಿಸೋಡಲ್ಲಿ ಒಂದೇ ಒಂದು ವೀಕಲ್ಲಿ ಟೋಟಲ್ ಖಾಲಿ ಮಾಡ್ಕೊಂಡ ಅಂತಾನೆ ಹೇಳ್ಬೋದು. ಓಕೆ, ಇದೆಲ್ಲ ಆದಮೇಲೆ ರಕ್ಷಿತಾ ಈ ವಾರ ನಾಮಿನೇಷನ್ನಿಂದ ಪಾರಾಗಿರೋದ್ರಿಂದ ನಕ್ಷ ರಕ್ಷಿತನಿಗೆ ನೆಕ್ಸ್ಟ್ ವೀಕು ಒಂದೇ ವೀಕು ಆ ಒಂದು ವೀಕ್ ಅವಳು ಸೇವ್ ಆದ್ಲು ಅಂತಂದರೆ ಸೇವ್ ಆಗೇ ಆಗ್ತಾಳೆ, ಫಿನಾಲೆಯಲ್ಲಿ ಕೂತಿರ್ತಾಳೆ, ಫಿನಾಲೆಯಲ್ಲಿ ಇರ್ತಾಳೆ. ತುಂಬ ಜನ ಹೇಳ್ತಾ ಇದ್ರು ರಕ್ಷಿತಾ ಒಂದ್ಸರಿನಾದರೂ ಕ್ಯಾಪ್ಟನ್ ಆಗಬೇಕು, ಒಂದ್ಸರಿನಾದರೂ ಕ್ಯಾಪ್ಟನ್ ಆಗಬೇಕು ಅಂತ. ನಿಮಗೆ ಬಿಗ್ ಬಾಸ್ ತೆಲುಗು ಸೀಸನ್ ಫೋರಲ್ಲಿ ಅಭಿ ಅಭಿ ಅಂತ ಅಭಿಷೇಕ್ ಅಂತ ಅವನು ಒಂದು ಸರಿ ಕೂಡ ಕ್ಯಾಪ್ಟನ್ ಆಗಲಿಲ್ಲ, ಡೈರೆಕ್ಟ್ ಕಪ್ ಹಿಡ್ಕೊಂಡ, ಡೈರೆಕ್ಟ್ ಕಪ್ ಹಿಡ್ಕೊಂಡ. ತಮಿಳಲ್ಲೂ ಕೂಡ ಆಗಿದೆ ಆಯಿತಾ, ಮಲಯಾಳಿಲೂ ಕೂಡ ಆಗಿದೆ. ಯಾಕೆಂದರೆ ಕ್ಯಾಪ್ಟನ್ನೇ ಆಗದಂತಹ ಕಂಟೆಸ್ಟೆಂಟು ಕಪ್ ಹಿಡ್ಕೊಂಡಿದ್ದಾರೆ ಆಯಿತಾ. ಈ ಸರಿ ಹುಡುಗಿದಿರು ಆಯಿತಾ ಕ್ಯಾಪ್ಟನ್ ಆಗಕ್ಕೆ ಆಗಲಿಲ್ಲ. ಕಾವ್ಯ ಒಬ್ಬಳೇ ಕ್ಯಾಪ್ಟನ್ ಆಗಿದ್ದು, ಪಾಪ ಅಶ್ವಿನಿ ಗೌಡನು ತುಂಬ ಕಷ್ಟಪಟ್ಟರು, ಆಗಕ್ಕಾಗಲಿಲ್ಲ. ಬಟ್ ನನಗನ್ಸೋ ಪ್ರಕಾರವಾಗಿ ಕ್ಯಾಪ್ಟನ್ನೇ ಆಗದೆ ಉಳಿದಿರುವಂತಹ rakshitha ಕಪ್ಪನ್ನು ಹಿಡಿತಾಳೇನೋ, ಬಿಗ್ ಬಾಸ್ ಟೈಟಲ್ ವಿನ್ನರ್ ಆಗ್ತಾಳೇನೋ ಅಂತ ನನ್ಗೆ ಅನ್ನಿಸ್ತಾ ಇದೆ. ಇದು ನೈಂಟಿ ನೈನ್ ಪರ್ಸೆಂಟು ಆಯಿತಾ ಸತ್ಯ ಇದು. rakshitha ಆಯ್ತಾ ಯಾಕೆ ಅವಳು ವಿನ್ನರ್ ಆಗ್ತಾಳೆ ಅಂತಂದರೆ ಅವಳ ಗೇಮು, ಒಂಟಿಯಾಗಿ ಗೇಮ್ ಆಡೋದು, ಭಾಷೆ ಬರಲಿಲ್ಲ ಅಂದ್ರೂ ಎಲ್ಲರನ್ನೂ ಟಕ್ಕರ್ ಕೊಟ್ಟು ಗೇಮ್ ಆಡ್ತಾಳಲ್ಲ, ಹಂಗಾಗಿ ಅವಳು ವಿನ್ ಆಗೋ ಚಾನ್ಸಸ್ ತುಂಬ ತುಂಬಾ ಇದೆ. ಮಂಗಳವಾರದ ಎಪಿಸೋಡಿನ ರಿವ್ಯೂ ಇದು. ನನ್ನ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.